ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಕೆ ಪಿ ಎಸ್ ಸಿನ ಒಂದು C T I Commercial Tax Inspector exam hall ಟಿಕೆಟನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಥ ಆಗುತ್ತೆ. ಯಾರೆಲ್ಲ ಒಂದು ಸಿ ಟಿ ಐಗೆ ಅಪ್ಲಿಕೇಶನ್ ಹಾಕಿದ್ರೆ ಎಕ್ಸಾಮು ಇಪ್ಪತ್ತೊಂದನೇ ತಾರೀಕು ನಡೀತಾ ಇದೆ ಕರ್ನಾಟಕದಾದ್ಯಂತ, ಆ ಒಂದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಗೂಗಲ್ ಸರ್ಚಲ್ಲಿ ಕೆ ಪಿ ಎಸ್ ಸಿ ಅಂತ ಸರ್ಚ್ ಮಾಡಿ. ನೀವು ಡೈರೆಕ್ಟಾಗಿ ಕೆ ಪಿ ಎಸ್ ಸಿ ಅಂತ ಕೊಟ್ಟರೆ ನಿಮಗೆ ಏನು ಬಂದಿದೆ ನೋಡಿ, K P S C dot K R dot N I C dot in ಅಂತ ಅಧಿಕೃತ ಅಂತ ವೆಬ್ಸೈಟು. ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಬರುತ್ತೆ. ಇದರಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿ ಇಲ್ಲಿ apply online for various notification ಅಂತಿದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ. ಮಾಡಿದ ನಂತರ ಇಲ್ಲಿ ನಿಮಗೆ ಲೆಫ್ಟ್ ಸೈಡಲ್ಲಿ ಆನ್ಲೈನ್ ಆನ್ಲೈನ್ ಅಪ್ಲೈ ಅಂತಿದೆ ನೋಡಿ. ಇಲ್ಲಿ ನ್ಯೂ ಅಂತ ಬ್ಲಿಂಕ್ ಆಗ್ತಾ ಇದೆಯಲ್ಲ, ಇದ್ರ ಕೆಳಗಡೆ ಯಾವುದನ್ನ ಒಂದಕ್ಕೆ ನೀವು ಕ್ಲಿಕ್ ಮಾಡಿದರೆ ಲಾಗಿನ್ ಪೇಜಿಗೆ ಹೋಗುತ್ತೆ. ಅಥವಾ ಲಾಸ್ಟಲ್ಲಿ click here for one time registration ಅಂತಿದೆ ನೋಡಿ, ಇದನ್ನು ಕೂಡ ಕ್ಲಿಕ್ ಮಾಡ್ಕೋಬೋದು. ಕ್ಲಿಕ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ನಿಮಗೆ ಲಾಗಿನ್ ಪೇಜ್ಗೆ ಹೋಗುತ್ತೆ. ಈ ರೀತಿಯಾಗಿ ಬರುತ್ತೆ. ಇದರಲ್ಲಿ ಲಾಗಿನ್ ಅಂತ ಇರುತ್ತೆ ನೋಡಿ, ಈ ಒಂದು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ನಿಮಗೆ ಈ ರೀತಿಯಾಗಿ ಬರುತ್ತೆ ಅಪ್ಲಿಕೆಂಟ್ ಲಾಗಿನ್ನು, ವಿದ್ಯಾರ್ಥಿ ಲಾಗಿನ್. ಇಲ್ಲಿ ನಿಮ್ಮ ಒಂದು ಯೂಸರ್ ನೇಮ್ ಹಾಕಬೇಕಾಗುತ್ತೆ. ಯೂಸರ್ ನೇಮು ನಿಮ್ಮ ಒಂದು ಅಪ್ಲಿಕೇಶನ್ ಹಾಕುವಾಗ ಒಂದು ಯೂಸರ್ ನೇಮ್ ಇರುತ್ತೆ, ರಿಜಿಸ್ಟರ್ ನಂಬರು ಅಥವಾ ಮೊಬೈಲ್ ನಂಬರು ಅಥವಾ ಇಮೇಲ್ I D, ಈ ಮೂರರಲ್ಲಿ ಯಾವುದಾದ್ರು ಒಂದನ್ನು ಹಾಕೋಬೇಕಾಗುತ್ತೆ. ಅಪ್ಲಿಕೇಶನ್ ಹಾಕುವಾಗ ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಅಥವಾ ಇಮೇಲ್ I D ಕೊಟ್ಟಿರ್ತೀರ ಮತ್ತು ಎನ್ರೋಲ್ಮೆಂಟ್ ನಂಬರ್ ಕೂಡ ಇರುತ್ತೆ ಕೆ ಪಿ ಎಸ್ ಸಿದು. ಅವು ಮೂರರಲ್ಲಿ ಯಾವುದನ್ನು ಒಂದನ್ನು ಹಾಕಬೇಕು. ಅದರ ನಂತರ ನೀವು ಅಪ್ಲಿಕೇಶನ್ ಹಾಕುವಾಗ ಪಾಸ್ವರ್ಡ್ ಇಟ್ಕೊಂಡಿರ್ತೀರ, ಆ ಒಂದು ಪಾಸ್ವರ್ಡ್ ಕೂಡ ಹಾಕಿ. ಮತ್ತು ಇಲ್ಲಿ ಕಾಣ್ತಾ ಇರುವಂಥ ಕ್ಯಾಪ್ಚರ್ ಕೋಡನ್ನು ಇಲ್ಲಿ ಎಂಟ್ರ್ ಮಾಡಿ. ಎಂಟ್ರ್ ಮಾಡಿದ್ರೆ ಸೈನ್ ಇನ್ ಅಂತಿದೆ. ಸೈನ್ ಇನ್ ಅಂತ ಮಾಡಿಕೊಂಡ್ರೆ ನಿಮಗೆ ಲಾಗಿನ್ ಆಗುತ್ತೆ. ಇನ್ ಕೇಸ್ ನಿಮಗೆ ಯೂಸರ್ I D password ಎರಡೂ ಗೊತ್ತಿಲ್ಲ ಅಂದರೆ ನಿಮಗೆ ಇಲ್ಲಿ ನೋಡಿ ಫಾರ್ಗೆಟ್ ಪಾಸ್ವರ್ಡ್ ಅಂತಿದೆ ನೋಡಿ. ಆಲ್ಮೋಸ್ಟ್ ಆಲ್ ಆಗಿ ನಿಮ್ಮ ಒಂದು ಮೊಬೈಲ್ ನಂಬರ್ ಇಮೇಲ್ I ಡಿನೇ ಇರುತ್ತೆ ಯೂಸರ್ I D. Password ಗೊತ್ತಿಲ್ಲ ಅಂದರೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಮಾಡ್ಕೊಂಡು ನೀವು ರೀಸೆಟ್ ಮಾಡ್ಕೊಳ್ಳಿ. ಪಾಸ್ವರ್ಡು ಮಾಡಿಕೊಂಡು ಯೂಸರ್ I D password hockey login ಮಾಡ್ಕೊಳ್ಳಿ. ನೋಡಿ, ನಾನು ಯೂಸರ್ I D password ಹಾಕಿದ್ದೀನಿ, ಲಾಗಿನ್ ಮಾಡ್ಕೊಂಡು ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಇಂಟ್ರಾಕ್ಷನನ್ನು ಕೊಟ್ಟಿರ್ತಾರೆ, ಈ ಇಂಟ್ರಾಕ್ಷನನ್ನು ನೋಡ್ಕೊಳ್ಳಿ. ಕೆಳಗಡೆ ಸ್ಕ್ರಾಲ್ ಮಾಡಿ. ಸ್ಕ್ರಾಲ್ ಮಾಡಿದ ನಂತರ ಇಲ್ಲಿ ಇಲ್ಲಿ I have read the instruction ಅಂತಿದೆ, ಇದನ್ನು ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ಗೋ ಅಂತಿದೆ ನೋಡಿ, ಈ ಒಂದು ಗೋ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಬರುತ್ತೆ, ಓಪನ್ ಆಗುತ್ತೆ. ಇದರಲ್ಲಿ ನೀವು ಡೈರೆಕ್ಟಾಗಿ ನೀವು ಅಡ್ಮಿಟ್ ಕಾರ್ಡ್ ಅಂತ ಏನು ಕಾಣ್ತಾ ಇದೆ ನೋಡಿ, ಇಲ್ಲಿ ಅಡ್ಮಿಟ್ ಮಾಡಿದ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಕೆಳಗಡೆ ಅಧಿಸೂಚನೆ ಸಂಖ್ಯೆ ಅಂತ ಕೇಳ್ತಾ ಇದೆ ನೋಡಿ, K P S C notification number, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಮಾಡ್ಕೊಂಡ ನಂತರ ಇಲ್ಲಿ ಈ ರೀತಿಯಾಗಿ ಬರುತ್ತೆ. P S C P S C ಅಂತ ಎರಡು ಥರ ಬರ್ತಾ ಇದೆ ಇಲ್ಲಿ. ಇದರಲ್ಲಿ ಮೊದಲಿಗೆ ಮೊನ್ನೆ ಹೈದರಾಬಾದ್ ಕರ್ನಾಟಕದ ಹದಿನೈದು ಪೋಸ್ಟಿಂದು ಆಗಿದೆ. ಮತ್ತು ಇವಾಗ ಆರ್ ಪಿ ಸಿ, ಸೊ ಮೊನ್ನೆ ಆಗಿರುವುದು ಫಸ್ಟ್ ಒನ್ ಇದೆ. ಇವಾಗ ಆರ್ ಪಿ ಸಿ ಉಳಿದು ನಾನ್ ಎಚ್ ಕೆ ಪೋಸ್ಟ್ ಇದು C T I. So second ಒನ್ನನ್ನು select ಮಾಡ್ಕೊಳ್ಳಿ. ನೋಡಿ, ಸೆಕೆಂಡ್ ಒನ್ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಅಂತಿದೆ ನೋಡಿ, ಡೌನ್ಲೋಡ್ ಅಡ್ಮಿಟ್ ಕಾರ್ಡು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಲೋಡಿಂಗ್ ತೊಗೊಂಡು ಡೌನ್ಲೋಡ್ ಆಗುತ್ತೆ. ಪಿ ಡಿ ಎಫ್ ನಿಮಗೆ ಫಾರ್ಮ್ಯಾಟ್ ಡೌನ್ಲೋಡ್ ಆಗುತ್ತೆ. ನೋಡಿ, ಕೆಳಗಡೆ ಓಪನ್ ಆಗಿದೆ ಅಡ್ಮಿಟ್ ಕಾರ್ಡು. ನಿಮಗಿಲ್ಲಿ ಪ್ರಿಂಟ್ ಆಪ್ಷನ್ ಕೂಡ ಬರ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ನಿಮಗೆ ಪಿ ಡಿ ಎಫ್ ಸೇವ್ ಆಗೋಕ್ಕೆ ಕೇಳುತ್ತೆ. ನೋಡಿ, ಅಡ್ಮಿಟ್ ಕಾರ್ಡು ಒಟ್ಟು ಮೂರು ಪೇಜ್ ಇರುತ್ತೆ. ಇದನ್ನು ಎರಡು ಪೇಜಲ್ಲಿ ಇನ್ಸ್ಟ್ರಕ್ಷನನ್ನು ಕೊಟ್ಟಿರ್ತಾರೆ, ಇನ್ನೂ ಒಂದು ಪೇಜಲ್ಲಿ ಅಡ್ಮಿಟ್ ಕಾರ್ಡ್ ಇರುತ್ತೆ, ಹಾಲ್ ಟಿಕೆಟ್ ಇರುತ್ತೆ. ಕೆಳಗಡೆ ಪೂರ ಸ್ಕ್ರಾಲ್ ಮಾಡಿ ನೋಡಿ, ಈ ರೀತಿಯಾಗಿದೆ. ಕರ್ನಾಟಕ ಲೋಕಸೇವಾ ಆಯೋಗ ವಾಣಿಜ್ಯ ತೆರಿಗೆ ಪರಿವೀಕ್ಷಕರು ಹೈದರಾಬಾದ್ ಕರ್ನಾಟಕ ಅಂತ ಬಂದಿದೆ. ಉಳಿಕೆ ಮೂಲ ವೃಂದ ಅಂತ ಬರಬೇಕು. ಇವಾಗ ಆರ್ ಪಿ ಸಿ ನಡೀತಾ ಇದೆ. ಸೊ ಕೆಳಗಡೆ ಮತ್ತೆ ಸ್ಕ್ರಾಲ್ ಮಾಡಿ ಎಲ್ಲ ಒಂದು ಡೀಟೇಲ್ ನಿಮ್ಮದು ಅಡ್ಮಿಟ್ ಕಾರ್ಡಲ್ಲಿ ಯಾವ ಡೇಟು, ಟೈಮಿಂಗು ಮತ್ತು ಯಾವ ಒಂದು ಎಕ್ಸಾಮ್ ಸೆಂಟ್ರಲ್ಲಿ ಯಾವ ಊರಲ್ಲಿ ಬಿದ್ದಿದೆ ಅಂತ ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ನಾನಿಲ್ಲಿ ಕ್ಯೂ ಆರ್ ಕೂಡ ಸ್ವಲ್ಪ ಹೈಡ್ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿರುತ್ತೆ ನಿಮ್ಮ ಒಂದು ಹಾಲ್ ಟಿಕೆಟು. ಇದನ್ನು ನೀವು ಪ್ರಿಂಟ್ ಅಂತ ಕೊಟ್ಟರೆ ನಿಮಗೆ ಪಿ ಡಿ ಎಫ್ ಸೇವ್ ಆಗುತ್ತೆ. ನಾನು ಸ್ವಲ್ಪ ಹೈಡ್ ಮಾಡಿದ್ದೀನಿ, ಏನು ತೋರ್ಸೋಂಗಿಲ್ಲ ಇದರಲ್ಲಿ. ಸೊ ಹಾಗಾಗಿ ಈ ರೀತಿಯಾಗಿ ತುಂಬ ಈಸಿಯಾಗಿ ಕೇವಲ ಐದು ನಿಮಿಷದಲ್ಲಿ ನಿಮ್ಮ ಒಂದು ಕೆ ಪಿ ಎಸ್ ಸಿ ಲಾಗಿನಲ್ಲಿ ಹೋಗಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ಇದರಲ್ಲಿ ಏನಾದರೂ ನಿಮಗೆ ಗೊತ್ತಾಗಿಲ್ಲ, ಕನ್ಫ್ಯೂಸ್ ಆಗ್ತಾ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಇದೇ ಥರ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೆಲ್ ಐಕನ್ ಮಾಡ್ಕೊ ಪ್ರೆಸ್ ಮಾಡ್ಕೊಳ್ಳಿ. Thank you, thanks for the watching.